ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ತಮಿಳುನಾಡಿನ ತಂಜಾವೂರ್ನ ಡಾಕ್ಟರ್ ಬೃಂದಾಗಿರಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಪ್ರತಿ ತಿಂಗಳೂ ಶ್ರೀ ಭಗವಾನರ ಮುಕ್ತಿ ಮೋಕ್ಷ ತರಗತಿಯಲ್ಲಿ ಭಾಗವಹಿಸಿದ ನಂತರ ನಾನು Sri Paramjyothi Bhagavati ಭಗವಾನರ ಅನುಗ್ರಹದಿಂದ ಶರಣಾಗತಿಯ ಸ್ಥಿತಿಯನ್ನು ಅನುಭವಿಸುತ್ತಿದ್ದೇನೆ. ಈ ಮೊದಲು ಎಲ್ಲವೂ ಪರಿಪೂರ್ಣ ಮತ್ತು ಶಿಸ್ತುಬದ್ಧವಾಗಿತ್ತು. ನಾನು ಈ ಬಗ್ಗೆ ತುಂಬ ನಿರ್ದಿಷ್ಟವಾಗಿದ್ದೆ ಮತ್ತು ವಿಷಯಗಳು ಯೋಜಿಸಿದಂತೆ ಶಿಸ್ತುಬದ್ಧವಾಗಿ ಸಾಗದಿದ್ದರೆ ನಾನು ನಿರಾಶೆಗೊಳ್ಳುತ್ತಿದ್ದೆ. ನನ್ನನ್ನು ಕೇಳದೇ ಇದ್ದರೂ ನಾನು ಸಲಹೆಗಳನ್ನು ಕೊಡುತ್ತಿದ್ದೆ. ನಾನು ಯಾವಾಗಲೂ ಎಲ್ಲರನ್ನೂ ಮತ್ತು ಎಲ್ಲವನ್ನೂ ಸರಿ ಮಾಡುವ ಪ್ರಯತ್ನ ಮಾಡುತ್ತಿದ್ದೆ. ನಾನು ಸಮಯಪಾಲನೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದ್ದರಿಂದ ತಡವಾದ ಯಾವುದೇ ವಿಷಯವೂ ನನ್ನನ್ನು ಕೆರಳಿಸುತ್ತಿತ್ತು. ನಾನು ನನ್ನ ಕೋಪವನ್ನು ಇನ್ನೊಬ್ಬ ವ್ಯಕ್ತಿಗೆ ತೋರ್ಪಡಿಸದಿದ್ದರೂ ಒಳಗೆ ತುಂಬ ದುಃಖ ಮತ್ತು ಅಸಮಾಧಾನಗೊಳ್ಳುತ್ತಿದ್ದೆ. ಆದರೆ ಕೆಲವು ದಿನಗಳಿಂದ ನಾನು ಎಲ್ಲವೂ ಪರಿಪೂರ್ಣ ಸ್ಥಿತಿಗಳಿರುವಂತೆ ತೋರುತ್ತಿದ್ದ ಸ್ಥಿತಿಗಳನ್ನು ಅನುಭವಿಸುತ್ತಿದ್ದೆ. ನಾನು ತಿದ್ದಲು ಅಥವಾ ಬದಲಾಯಿಸುವ ಯಾವುದೇ ಆಲೋಚನೆಗಳನ್ನು ಪಡೆಯುತ್ತಿಲ್ಲ. ನಾನು ಎಲ್ಲರನ್ನೂ, ಎಲ್ಲವನ್ನೂ ಮತ್ತು ಪ್ರಸ್ತುತ ಸನ್ನಿವೇಶವನ್ನು ಅವುಗಳು ಇರುವಂತೆಯೇ ಒಪ್ಪಿಕೊಳ್ಳುತ್ತೇನೆ. ನನ್ನ ಹಸ್ತಕ್ಷೇಪವಿಲ್ಲದೆ ಎಲ್ಲವೂ ಸ್ವಾಭಾವಿಕವಾಗಿಯೇ ತೆರೆದುಕೊಳ್ಳುತ್ತಿರುವುದನ್ನು ಗಮನಿಸುತ್ತಿದ್ದೇನೆ. ಯಾವುದೇ ಯೋಜನೆಯಿಲ್ಲ, ಗೊಂದಲವಿಲ್ಲ, ಹೋಲಿಸುವಿಕೆ ಇಲ್ಲ ಅಥವಾ ದುಃಖವಿಲ್ಲ. ನನ್ನ ಹಸ್ತಕ್ಷೇಪ ಮತ್ತು ಯೋಜನೆಯಿಲ್ಲದೆ ಎಲ್ಲವೂ ಶೀಘ್ರವಾಗಿ ಮತ್ತು ಪರಿಪೂರ್ಣವಾಗಿ ಸಾಗುತ್ತಿರುವುದನ್ನು ನಾನು ನೋಡುತ್ತಿದ್ದೇನೆ. ಎಲ್ಲವೂ ಮತ್ತು ಎಲ್ಲರೂ ನನಗೆ ಒಳ್ಳೆಯವರಾಗಿ ಮತ್ತು ದೋಷರಹಿತರಾಗಿ ಕಾಣಿಸುತ್ತಿದ್ದಾರೆ. ನಾನು ಗತದಲ್ಲಿ ಮತ್ತು ನೋವಿನಲ್ಲಿ ಜೀವಿಸುತ್ತಿದ್ದೆ, ಆದರೆ ಈಗ ನಾನು ಅದರಿಂದ ವಿಮುಕ್ತಳಾಗಿದ್ದೇನೆ. ಆಂತರಿಕ ಕಿರಿಕಿರಿಯು ಕಡಿಮೆಯಾಗಿದೆ ಮತ್ತು ಆಲೋಚನೆಗಳು ಇನ್ನೂ ಪ್ರವಹಿಸುತ್ತಿವೆ, ಆದರೆ ಈಗ ಅವು ನನಗೆ ತೊಂದರೆ ಕೊಡುತ್ತಿಲ್ಲ. ನಾನು ಆಳವಾದ ಆಂತರಿಕ ಶಾಂತಿಯನ್ನು ವೀಕ್ಷಿಸುತ್ತಿದ್ದೇನೆ. ನಾನು ಸಾಕ್ಷಿಭಾವ ಸ್ಥಿತಿಯನ್ನೂ ಅನುಭವಿಸುತ್ತಿದ್ದೇನೆ. ನಾನು ಕಿರಿಕಿರಿಗೊಂಡಾಗಲೂ ಅದನ್ನು ಗಮನಿಸುತ್ತೇನೆ ಮತ್ತು ಕೆಲವೇ ನಿಮಿಷಗಳಲ್ಲಿ ಕಿರಿಕಿರಿಯು ಮಾಯವಾಗುತ್ತದೆ. Sri Paramjyothi Bhagavati ಭಗವಾನರ ಇರುವಿಕೆಯು ನನಗೆ ವಾಸ್ತವವಾಗಿದೆ. ಮೇಲಿನದೆಲ್ಲವೂ ಜೀವನವನ್ನು ಒಂದು ಅದ್ಭುತ ಸಂಭ್ರಮಾಚರಣೆಯನ್ನಾಗಿಸಿದೆ. ನನಗೆ ಈ ಅದ್ಭುತವಾದ ಸ್ಥಿತಿಗಳನ್ನು ಅನುಗ್ರಹಿಸಿರುವುದಕ್ಕಾಗಿ ನನ್ನ ಪ್ರೀತಿಯ ಭಗವಂತ, ನಿನಗೆ ನನ್ನ ಅಪಾರ ಧನ್ಯವಾದಗಳು. Sri Paramjyothi Bhagavati Bhagavan, ಧನ್ಯವಾದಗಳು ಮತ್ತು ಅಪರಿಮಿತ ಕೃತಜ್ಞತೆಗಳು. ಎಂದೆಂದಿಗೂ ನಿಮ್ಮ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ.